Hello, good morning. ಇವತ್ತು ಡೇ ಟೂ. ಇವಾಗ ನಾವು ಇಲ್ಲಿ Maid of the Mist observation deck ಅಂತ ಇಲ್ಲಿ ಇನ್ನೊಂದು ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ನನ್ನ ಹಿಂದೆ ಕಾಣಿಸ್ತಾ ಇದೆ. I hope ಇಲ್ಲಿಂದ ಆಕ್ಚುಲಿ ಕ್ಲಿಯರ್ ಆಗಿದೆ. ಇಲ್ಲಿ ಹಾ ಹಾಕೋ. ಇಲ್ಲಿ ಎಂಟ್ರೆನ್ಸು. ಆಮೇಲೆ ಹಾ ಅದೇ ಎಂಟ್ರೆನ್ಸ್ ಬೋಟ್ಗೆ. ಸೊ ಇಲ್ಲಿ ಬೋಟ್ ರೈಡ್ ಇದೆ. ಇಲ್ಲಿಂದ ಎಂಟ್ರೆನ್ಸ್ ಬೋಟ್ ರೈಡ್ಗೆ. ಅಂಡ್ ವ್ಯೂ ಈ ತರ ಇದೆ. ವೆದರ್ ಸ್ವಲ್ಪ ಚಳಿ ಇದೆ, ಬಟ್ ಓಕೆ. ನಿನ್ಗೆ ಗೊತ್ತಾಗ್ತಾ ಇಲ್ಲ ಈ ವ್ಯೂ ನೋಡಿ. This is the main view point ಇದು. ಇವತ್ತು ಕ್ರೌಡ್ ಇಲ್ಲ actually because of the weather and it's a week day. ಇಲ್ಲಿ ಬ್ಲೂ ಕಲರ್ ಟ್ರಾಲಿ ಒಳಗಡೆ ಒಂದು ಕ್ಯೂಟ್ ಆಗಿರೋ ಡಾಗ್ ಇದೆ. ಅದು ನೋಡ್ತಾ ಇದೆ ಫಾಲ್ಸ್ ನ ಬಗ್ಗಿ ಬಗ್ಗಿ ಬಗ್ಗಿ. ಇವಾಗ ಕೆಳಗಡೆ ಬೋಟ್ ರೈಡ್ ಹೋಗೋದಕ್ಕೆ ಇಲ್ಲಿ ಹಿಂಗ್ ಕಾಣಿಸ್ತಾ ಇದೆ. ಆ ಬ್ಲೂ ಕಲರ್ ಎಲ್ಲ ಮನುಷ್ಯರು. ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಕ್ಕೆ ಇಲ್ಲಿ ಲಿಫ್ಟ್ ಇದೆ. ಆಕ್ಚುಲಿ ಸ್ವಲ್ಪ ಮಳೆ ಬರ್ತಾ ಇದೆ. ಮಳೆ ಫೋರ್ಕಾಸ್ಟ್ ಇರ್ಲಿಲ್ಲ, ಬಟ್ ಬಂತು. ಏನು ಮಾಡಕ್ಕಾಗಲ್ಲ. ಈಗ ಒಳಗಡೆ ಲಿಫ್ಟ್ ಹತ್ರ ಬಂದ್ವಿ. ಇಲ್ಲಿ ಕ್ಯೂ ಇದೆ. ಇವರಿಬ್ರು ಎಕ್ಸೈಟೆಡ್ ಆಗಿದ್ದಾರೆ ಬೋಟ್ ರೈಡ್ ಹೋಗೋಕೆ. ಫಸ್ಟ್ ಟೈಮ್, ನಾನು ಸೆಕೆಂಡ್ ಟೈಮ್. ಒಳಗಡೆ ಇಲ್ಲಿ ಹೋಗಿ ಇಸ್ಕೊಂಡು ಅಲ್ಲಿ ಹೋಗೋದು. ಇಲ್ಲಿ ಹೋಗ್ಬಿಟ್ಟು ಕೋಟ್ ಕೊಡ್ತಾರೆ, ಅದು ಬ್ಲೂ ಕಲರ್ ಕವರ್, ಅದನ್ನ ಇಸ್ಕೊಂಡು ಹೋಗೋದು. ಹಾ, ಹಾಯ್, thank you. Cover ಇಸ್ಕೊಂಡ್ವಿ. ಈಗ ನಾನು ಈ ಕವರ್ನ ಹಾಕೋತಾ ಇದ್ದೀನಿ.
ಕನ್ನಡಕ ಬೇಡವಾ ಅಂತ.
ಬೇಡ. ಈಗ ಕವರ್ ಹಾಕೊಂಡು ವೆಯ್ಟ್ ಮಾಡ್ತಾ ಇದೀವಿ ಇಲ್ಲಿ ಕ್ಯೂ ಅಲ್ಲಿ. ಒಂದ್ ಬೋಟ್ ಹೋಗ್ತಾ ಇದೆ, ಅದಾದ್ಮೇಲೆ ನೆಕ್ಸ್ಟ್ ನಾವು ಹೋಗ್ತೀವಿ ಅನ್ಸುತ್ತೆ ಮೋಸ್ಟ್ಲಿ. ಬೋಟ್ ಒಳಗಡೆ ಇದೀವಿ ಇವಾಗ, ಸ್ಟಾರ್ಟ್ ಆಗ್ಬೇಕು.
ನಂಗೆ ಗೊತ್ತು, ನಾನು ಬಂದು ಮೊದಲೇ ಓಡ್ ಬಂದು ನಿಲ್ತಿದ್ದೆ.
ಇದು ಪ್ರಾಪರ್ ಫಾಲ್ಸ್ ವ್ಯೂ.
ಓ, ನಾನು ಅಲ್ಲಿಂದ ನೋಡ್ಬೇಕಿತ್ತು, ಅಲ್ಲಿಂದ ಏನು ಕಾಣಲ್ಲ. ಚಂದು ಬರ್ತೀಯಾ?
ಬೇಡ ಬೇಡ, ಇದು ಹಿಡ್ಕೋ, ನನ್ನ ಹಿಡ್ಕೋ. ಇಲ್ಲ ನೋಡು ಅಪ್ಪ, ವೈಟ್ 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 ಇದೆಯಲ್ಲ.
ನೋಡ್ದೆ ನೋಡ್ದೆ ಅವಾಗಿಂದ ನೀರು ಹೊಡಿತಾ ಇದೆ ಕಣ್ಣಿಗೆ. ಕೇಳಿಸ್ತೇನೆ.
ಹಾ
ಬಿದ್ದು ಅಮ್ಮ ಇವಾಗ.
ಹಾ, ಇಲ್ಲ, ತೆಗಿತಾ ಇದ್ದಾನೆ, ತೆಗಿತಾ.
ಇವಾಗ ಆಯ್ತು, ಈ ಕಡೆ ಬಂದ್ವಿ ಫುಲ್ ಮತ್ತೆ ಫೀಲಿಂಗ್ ಗುಡ್.
ಹಾ, ಈ ಫಾಲ್ಸ್ ಒಳಗೆ ಹೋಗ್ತಾ ಇದ್ದಾನೆ.
ಹಾ
ಬಿಸಿಲು ಬಂತು.
ಹಾ ಫೈನಲಿ ಬಿಸಿಲು. ಅಮ್ಮ
ಆ
ನಿಂತ್ಕೋತ್ಯಾ?
ಹೇಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಜಾಗ ಇದೆ ಇಲ್ಲಿ, ಬಾಯಲ್ಲಿ.
ಹಾ ಇಲ್ಲ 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 ಇಲ್ಲ
ಮಾವಿನ ಹಣ್ಣು ತಿನ್ನಂಗಿದೆ, ಹುಳಿ ಹುಳಿ ಸಿಹಿ ಸಿಹಿ.
ಏನ್ ತಿನ್ನಂಗಿದೆ?
ಮಾವಿನ ಹಣ್ಣು ತಿನ್ನಂಗಿದೆ, ಹುಳಿ ಹುಳಿ ಸಿಹಿ ಸಿಹಿ. ಮಳೆ ಮಳೆ ಚಳಿ ಚಳಿ, ಚೆನ್ನಾಗಿದೆ. ಆ ತುಂಬಾ ಚೆನ್ನಾಗಿತ್ತು. ಮಳೆ ಚಳಿ, ಈಗಲೂ ಚಳಿ ಆಗ್ತಿದೆ, ಆದ್ರೂ ಬರ್ತಾ ಇದ್ದೀನಿ.
ಹಾ
ಹ್ಮ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂದ್ ನಾನು.
ಹೆಂಗಿತ್ತು?
ಚೆನ್ನಾಗಿತ್ತು, ನಂಗೆ ಗೊತ್ತು ಇದು.
ಹಾ
ಹಶ್ವಾಗ್ತಾ ಇತ್ತು. ಇಲ್ಲಿ ಏನು ವೆಜಿಟೇರಿಯನ್ ಆಪ್ಷನ್ ಇರೋದು ಈ ಎಲೆಗಳು ಸ್ಯಾಲಡ್, ಆಮೇಲೆ ಇದೇನೋ ಒಂದು ಹಮಸ್ ರ್ಯಾಪ್ ಅಂತೆ.
ಎಷ್ಟೋ ಸರಿ ತೆಗಿತಾನೋ ಗೊತ್ತಿಲ್ಲ ನನಗೆ.
ತುಂಬಾ ಚೆನ್ನಾಗಿದೆ ಎರಡು. ಅದನ್ನ ಇವಾಗ ತಿನ್ಬಿಟ್ಟು ನೆಕ್ಸ್ಟ್ ಹೋಗ್ಬೇಕು. ಬಂದ್ವಿ ಕೇವ್ ಆಫ್ the winds ಅಂತ. ಇಲ್ಲೇನಂದ್ರೆ ನೀರ್ ಹತ್ರನೇ ವಾಕ್ ಮಾಡ್ಕೊಂಡು ಹೋಗ್ಬೋದು, ಅಂದ್ರೆ ಫಾಲ್ಸ್ಗೆ. ಸೊ ಅದಕ್ಕೆ ಟಿಕೆಟ್ಸ್ ತಗೊಂಡು ವೆಯ್ಟ್ ಮಾಡ್ಬೇಕು. ಒನ್ ಅಂದ್ರೆ ಟೈಮಿಂಗ್ಸ್ ಪ್ರಕಾರ ಫೋರ್ ಫೋರ್ ಮಿನಿಟ್ಸ್ ಒಂದೊಂದು ಟಿಕೆಟ್ನ ಕರೀತಾರೆ. ನಾನು ಇವಾಗ ಒನ್ ಓ ಕ್ಲಾಕ್ ಬಂದು ಒನ್ ಟ್ವೆಂಟಿ ಟಿಕೆಟ್ ತಗೊಂಡಿದ್ದೀನಿ. ಇವಾಗ ಒನ್ ಜೀರೋ ಫೋರ್ನ ಕರೆದ್ರು, ಇನ್ನ ಒಂದು ಟೆನ್ ಮಿನಿಟ್ಸಲ್ಲಿ ಕರೀತಾರೆ. ಅದಾದ್ಮೇಲೆ ಇಲ್ಲಿ ಕ್ಯೂ ಕಾಣಿಸ್ತಾ ಇದೆ ನೋಡಿ.
ಈ ಕ್ಯೂ ಅಲ್ಲಿ ಹೋಗಿ ನಿಂತ್ಕೋಬೇಕು. ಇವಾಗ ವೆದರ್ ಚೆನ್ನಾಗಾಯ್ತು, ಫುಲ್ ಬಿಸಿಲಿದೆ, ವೆರಿ ಪ್ರಿಟಿ ವೆದರ್. ನಮ್ಮ ಅಪ್ಪ ಅಮ್ಮ ಇಲ್ಲಿದ್ದಾರೆ. ಇದು ಕ್ಯೂ. ಇದಾದ್ಮೇಲೆ ಒಳಗಡೆ ತುಂಬಾ ಕ್ಯೂ ಇರುತ್ತೆ, ಅದಾದ್ಮೇಲೆ ಫಾಲ್ಸ್ ಸಿಗತ್ತೆ. ಎಲ್ಲಾನು ಒಟ್ಟಿಗೆ ಬಿಡಕ್ಕಾಗಲ್ವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಜನನ ಬಿಟ್ಟು ಕಳಿಸ್ತಾರೆ.
Of Niagara Falls has been overwhelmed by crass commercialism and bleak industry. The land surrounding Niagara
ಎಲ್ಲ ಫುಲ್ ಬರ್ಡ್ಸ್
ನಾನು ಬರ್ಡ್ಸ್ ನೋಡ್ಲಾ, ನೀರ್ ನೋಡ್ಲಾ?
ಎಲ್ಲ ನೋಡು.
ಪಾಪ ಈ ಸಂಜೆಗೆಲ್ಲ ಬಂದಿದೆ.
ಏನ್ ತಿಂತಾವ ಇವು? ಹಾಕ್ತಾರ ಅನ್ಸುತ್ತೆ.
ನಾಯಿನ್
ನಾವು ಫುಲ್ ಅದೇ ಆದ್ವಿ. ಇವಾಗ ಅಲ್ಲಿ ಹೋಗಿ ಬಂದ್ವಿ, ನೀರ್ ಬೀಳ್ತಾ ಇದೆಯಲ್ಲ ಅಲ್ಲಿ, ಅಮೇಸಿಂಗ್. ಹೇಳಕ್ಕಾಗಲ್ಲ ಏನ್ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಅಮ್ಮನೂ ಫುಲ್ ಜೋಶ್ ಡಾನ್ಸ್ ಎಲ್ಲ ಮಾಡಿದ್ರು. ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. ಮಸಾಜ್ ಮಾಡ್ದಂಗಿತ್ತು.
ಏನ್ ಮಾಡ್ದಾಗ?
ಮಸಾಜು ಮಸಾಜ್ ಮಾಡ್ದಂಗಿತ್ತು.
ಮಸಾಜ್. ಕಾಂಪೌಂಡ್ ಇಂದ ಆ ಕಡೆ ಫುಲ್ಲು ಕೆನಡಾ, ಈ ಕಡೆ ಯು ಎಸ್. ಆ ಕಡೆಯಿಂದಾನು ಬೋಟ್ ಬರ್ತಾ ಇದೆ, ರೆಡ್ ಕಲರ್, ಈ ಕಡೆದು ಬ್ಲೂ ಕಲರ್. ಅದು ಅಲ್ಲಿ ರೆಡ್ ಕಾಣಿಸ್ತಿದೆಯಲ್ಲ, ಇದು ಕೆನಡಾದು, ಇದು ಯು ಎಸ್. ಈ ಕಡೆಯಿಂದ ಹೋಗಿ ಇಲ್ಲೋಗಿ ಅಲ್ಲಿ ಬೀಳುತ್ತೆ ಆ ಕಡೆ.
ಏನ್ ಅನ್ಸ್ತಾ ಇದೆ ಅಂದೆ ಅಮ್ಮ?
ಕಾರಣ ಅನ್ನಿಸ್ತಿದೆ ನೊರೆ ನೋಡಿದ್ರೆ.
ಹಾರಣ ಅನ್ನಿಸ್ತಾ ಇದೆ ಅಂತೆ ನಮ್ಮ ಅಮ್ಮಗೆ ಇಲ್ಲಿಂದ.
ಎಗ್ರಣ ಅಂತ.
ಎಗರೋಣ ಅಂತ.
ಇಲ್ಲ.
ಹಾ, ಎಗರು ಎಗರು. ಅಪ್ಪ ಇಬ್ರು ಸಪೋರ್ಟ್ ಮಾಡ್ತೀವಿ. ಎತ್ತದಾ?
ಬೇಡ ಪಾಪ, ಮತ್ತೆ ಅಮೆರಿಕಾದಲ್ಲಿ ಇದ್ದೀನಲ್ಲ ಪಾಪ ಕರ್ಕೊಂಡು. ನಾನು ನಮ್ಮಣ್ಣಲ್ಲೇ ನಮ್ಮಣ್ಣಲ್ಲೇ ಮಣ್ಣಾಕ್ಬೇಕು, ಇಲ್ಲೆಲ್ಲ ಆಗಲ್ಲ. ನಮ್ಮ ಇಂಡಿಯಾ ಫ್ಲಾಗ್ ನೋಡ ಇಲ್ಲ ಲೈಫಲ್ಲಿ ಎಲ್ಲೂ ಹರಿಯಲ್ಲ ಬಿಡು.
ಹಲೋ, ವ್ಲಾಗ್ ಮಾಡೋದು ಮರ್ತೋಗ್ಬಿಟ್ಟಿತ್ತು. ಅಂದ್ರೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟು ಎನರ್ಜಿ ಎಲ್ಲ ಡ್ರಾಪ್ ಆಗ್ಬಿಟ್ಟಿದೆ. ಆಮೇಲೆ ಫುಲ್ ವಾಕ್ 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 ಇಲ್ಲಿ. ಅಂದ್ರೆ ಇಲ್ಲಿ ಒಳಗೆ ಬೇರೆ ಬೇರೆ ವ್ಯೂ ಪಾಯಿಂಟ್ ಹೋಗೋಕೆ ಜಾಸ್ತಿ ವಾಕ್ ಮಾಡಬೇಕು. ಹಂಗ್ ಅದ್ ಹಂಗಾಗಿ ಎನರ್ಜಿ ಡ್ರಾಪ್ ಆಗ್ಬಿಟ್ಟಿತ್ತು, ಮರ್ತೋಗ್ಬಿಟ್ಟು ವ್ಲಾಗ್ ಮಾಡೋದು. ಇವಾಗ ಆ, ಆಯ್ತು, ಮುಗೀತು ಇವತ್ತಿನ ದಿನ. ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂ ಪಾಯಿಂಟ್ಸು, ಆಮೇಲೆ ವಾಟರಲ್ಲಿ ಆಟ ಆಡಿದ್ವಿ, ಎಲ್ಲ ಮಾಡಿದ್ವಿ. Like it's a must do if you are visiting U S ಅಂತ ಅಂತೀನಿ ನಾನು. ನಾನು ಸೆಕೆಂಡ್ ಟೈಮ್ ಹೇಳ್ದೆ ನಾನು ಆಲ್ರೆಡಿ, ಬಟ್ ಅಂದರೂ ಏನೋ ಹೊಸ್ದಾಗಿ ಫುಲ್ ಫಸ್ಟ್ ಟೈಮ್ ಬಂದಾಗ ಹೆಂಗೆ ಎಕ್ಸೈಟ್ ಆಗ್ತೀವೋ ಹಂಗೆ ಇತ್ತು, ಚೆನ್ನಾಗಿತ್ತು. ಸೊ ಇವಾಗ ಬಂದು ಇಲ್ಲಿ ಕುತ್ಕೊಂಡು ತಿಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ, ಹೆಂಗಿತ್ತು ಅಂತ ಹೇಳಿ. ಲೈಕ್ ವ್ಲಾಗ್ ಮಾಡೋಕ್ಕಿನ್ನ ಬರ್ತಾ ಇಲ್ಲ, ಅಂದ್ರೆ ಏನು ಹೇಳ್ಬೇಕು ಏನು ಹೇಳ್ಬಾರ್ದು, we're still figuring out. And also I am missing Sam. ನಾನು ಒಬ್ಳೆ ಮಾಡಿದ್ದು ವ್ಲಾಗು. ಸೊ ಹೆಂಗಿತ್ತು ಅಂತ ಹೇಳಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗು. ಈಗ ಹೋಟೆಲ್ಗೆ ಹೊರಡ್ಬೇಕು ಇಲ್ಲಿಂದ. ಬೈ ವಾಕ್ ಹೋಗೋಣ ಅನ್ಕೊಂತಾ ಇದೀವಿ. So yes, this was Niagara Falls vlog. ಹೆಂಗ ಅನಿಸ್ತು ಅಂತ ಹೇಳಿ. See in the next one. Bye.
ಕೂತಾಳಂತೆ. ಇನ್ನ ಇದೆ.